Hi hello welcome to my YouTube channel. ಆಸೆ ಸಂಚಿಕೆಯಲ್ಲಿ ನಾಳೆ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಆ ಸಂಚಿಕೆ ಆರಂಭದಲ್ಲಿ ರೋಹಿಣಿ ಮತ್ತು ಮನೋಜು ಶಾಂತಿ ಮಾತಾಡ್ತಾ ಇರ್ತಾಳೆ. ಆವಾಗ ಶಾಂತಿ ರೋಹಿಣಿ ನೋಡಿಕೊಂಡು, ನಿನ್ಗೇನು ತಿಂಡಿ ಬೇಕು ಹೇಳಮ್ಮ, ಅದನ್ನೇ ಮಾಡಿಸ್ಕೊಡ್ತೀನಿ, ನೀನು ಹೊಟ್ಟೆ ತುಂಬ ಊಟ ಮಾಡಮ್ಮ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಮೀನು ನೋಡಿಬಿಟ್ಟು, ನೋಡೇ ರೋಹಿಣಿ ಏನು ಕೇಳ್ತಾಳೋ ಅದನ್ನೇ ಮಾಡಾಕಬೇಕು ಕಣೆ ನೀನು ಅಂತ ಹೇಳಿದಾಗ ರೋಹಿಣಿ, ಅತ್ತೆ ನನಗೆ ವೆಜಿಟೇಬಲ್ ಪಲಾವ್ ಬೇಕು ಅಂತ ಹೇಳಿದಾಗ ಸೂರ್ಯ ಕೋಪ ಮಾಡಿಕೊಂಡು, ಏನೋ ಈ ಪೌಡ್ರಮ್ಮ ಹೇಳಿದ ಮಾಡೋಕ್ಕದಕ್ಕೆ ನಾನು ಹೆಂಡ್ತಿ ಇರೋದು ಅಂತ ಕೇಳಿದಾಗ, ಹ್ಞೂ ಮತ್ತಿನ್ನೇನು ಅವಳು ಕೆಲಸ ಅಡುಗೆ ಮಾಡೋಕ್ಕೋದು ಬಿಟ್ರೆ ಅಂತ ಹೇಳಿದಾಗ ಶಾಂತಿ ನೋಡಿಕೊಂಡು ಮೀನಾ, ಅತ್ತೆ ತರಕಾರಿ ಯಾವುದು ಇಲ್ಲ ಅತ್ತೆ ಅಂತ ಹೇಳಿದಾಗ, ಯಾಕೆ ತರಕಾರಿ ಇಲ್ಲ ಅಂದರೆ ಹೋಗಿ ತೊಗೊಬಂದು ಮಾಡು, ಅದನ್ನು ನಿನ್ಗೆ ಹೇಳ್ಬೇಕಾ ಅಂತ ಹೇಳಿದಾಗ ಸೂರ್ಯ, ಯಾಕೆ ಇವಳಿಗೆ ಹೋಗಿ ಮನೋಜನ್ ತೊಗೊಂಬರಕ್ಕೆ ಹೇಳು, ನನ್ನ ಹೆಂಡ್ತಿ ಏನು ಬಿಟ್ಟಿಗೆ ಬಿದ್ದಿದ್ದಾಳ ಏನೋ, ನೀನು ನನ್ನ ಹೆಂಡ್ತಿ ನೀನು ಜಿತಿಗೆ ಇಟ್ಕೊಂಡ್ಬಿಟ್ಟಿದ್ಯೇನೋ ನೀನು ಅಂದ್ಬಿಟ್ಟು ಮನೋಜನ್ಗೆ ಹೊಡೆಯೋಕೆ ಹೋಗ್ತಾಳೆ. ಅವಾಗ ರೋಹಿಣಿ ಅಡ್ಡ ಬಂದ್ಬಿಟ್ಟು, ಏನ್ರಿ ಯಾವಾಗಲೂ ನೀವು ನಮ್ಮ ಯಜಮಾನ್ರ ಮೇಲೆ ಕೈ ಮಾಡೋಕ್ಕೆ ಬರೋದು, ಅವರು ದೊಡ್ಡ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಸ್ವಲ್ಪ ಮರ್ಯಾದೆ ಕೊಡೋದು ಕಲ್ತ್ಕೊಳ್ರಿ ಅಂತ ಹೇಳಿದಾಗ, ಓ ದೊಡ್ಡ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾನೆ ಇವನು, ಇವ್ನ್ದು ಎಂಥ ದೊಡ್ಡ ಬಿಸ್ನೆಸ್ ಅಂತ ಗೊತ್ತಿಲ್ವಾ, ಇವನು ಏನೇನು ಮಾಡ್ತಿದ್ದಾನೆ ಅಂದ್ಬಿಟ್ಟು ದೇವಸ್ಥಾನ ಮುಂದೆ ಭಿಕ್ಷೆ ಪಡಕ್ಕೆ ಹೋಗಿದ್ದ, ಇವ್ನು ಬಿಸ್ನೆಸ್ ಮಾಡಿ ಉದ್ಧಾರ ಆಗ್ತಾನ ಇವನು ಅಂತ ಕೇಳ್ತಾನೆ. ಅವಾಗ ನೋಡಿ ಇದೆಲ್ಲ ಚೆನ್ನಾಗಿರೋದಿಲ್ಲ, ನೀವು ಏನ್ರಿ ನೀವು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಾ ನೀವು ಅಂತ ಹೇಳಿದಾಗ, ಮತ್ತಿನ್ನೇನು ನಿನಗೆ ವೆಜಿಟೇಬಲ್ ಪಲಾವ್ ತಿನ್ನಬೇಕು ಅಂದರೆ ನೀನು ಮಾಡ್ಕೊಂಡು ತಿನ್ನೋ, ಇಲ್ಲ ತೊಗೊಬಂದು ತರಕಾರಿ ತೊಗೊಬಂದು ಕೊಡೋಕೆ ಹೇಳು ನಿನ್ನ ಗಂಡಂಗೆ, ಅದನ್ನು ಬಿಟ್ಬಿಟ್ಟು ನನ್ನ ಹೆಂಡ್ತಿ ಹೋಗಿ ತೊಗೊಬಂದು ಕೊಡಬೇಕಾ, ನೀವಿಬ್ಬರೇ ನನ್ನ ಹೆಂಡ್ತಿನ ಜೀತಿಗೆ ಇಟ್ಕೊಂಡಿದ್ದೀರಾ, ಏನು ಅಂದ್ಕೊಂಡಿದ್ದೀರಾ ನೀವು ಅಂದ್ಬಿಟ್ಟು ಪೆಂಗಿಂಗೆ ಅಂದರೆ ಮನೋಜನ್ಗೆ ಸೂರ್ಯ ತಲೆ ಮೇಲೆ ಹೊಡಿತಾಳೆ. ಅದೇ ಟೈಮಿಗೆ ರಂಗನಾಥ ಬಂದಿದ ತಕ್ಷಣವೇ, ನೋಡಿ ಮಾವ ನೋಡಿ ಇವರು ಸೂರ್ಯ ಅವ್ರು ಯಾವಾಗಲೂ ನಮ್ಮ ಯಜಮಾನ್ರಿಗೆ ಈಗ ಅವಮಾನ ಮಾಡ್ತಾನೆ ಇರ್ತಾ ಇರ್ತಾರೆ, ಇವಾಗ ಇವರು ಈ ಥರ ಎಲ್ಲ ಮಾಡ್ತಾಯಿದ್ರೆ ಚೆನ್ನಾಗಿರೋದಿಲ್ಲ ಮಾವ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ಸೋಕೆ ಹೇಳಿ, ಇವ್ರು ಯಾರು ನನ್ನ ಗಂಡನ ಮೇಲೆ ಕೈ ಮಾಡೋದಕ್ಕೆ ಅಂತ ರೋಹಿಣಿ ಕೋಪ ಮಾಡಿಕೊಂಡು ರಂಗನಾಥ್ ನೋಡ್ತಾ ಇರ್ತಾಳೆ. ಆವಾಗ ಶಾಂತಿ ಹೇಳ್ತಾಳೆ, ಇವರಿಬ್ಬರಿಗೂ ನಿನ್ ಕಂಡ್ರೆ ಹೊಟ್ಟೆ ಉರಿ ಕಣಮ್ಮ, ನಿಮ್ಮ ಅಪ್ಪ ಕಳಿಸಿರೋ ದುಡ್ಡಲ್ಲಿ ನನ್ನ ಮನೋಜ ಎಲ್ಲಿ ದೊಡ್ಡ ಬಿಸ್ನೆಸ್ ಶುರು ಮಾಡ್ಬಿಟ್ನೋ, ಎಲ್ಲಿ ಸೆಟ್ಲ್ ಆಗ್ಬಿಡ್ತಾನೋ, ಬಿಸ್ನೆಸ್ ಮ್ಯಾನ್ ಆಗ್ಬಿಡ್ತಾನೋ ಅಂದ್ಬಿಟ್ಟು ಗಂಡ ಹೆಂಡ್ತಿಗಿಬ್ರಿಗೂ ಹೊಟ್ಟೆಲಿ ನಿಂಬೆಹಣ್ಣು ಕಿವುಚ್ಕೊಂಡಂಗೆ ಆಗ್ತಿದೆ ಕಣಮ್ಮ ಅಂತ ಹೇಳಿದಾಗ ಮೀನಾ, ಯಾಕೆ ಏನಂತ ಮಾತಾಡ್ತಾ ಇದ್ದೀರಾ ನೀವು, ನಮ್ಗೆ ಆ ಥರ ಎಲ್ಲ ಬುದ್ಧಿ ಇಲ್ಲ ಅಂತ ಹೇಳಿದಾಗ, ಕಂಡಿದ್ದೀನಿ ಸುಮ್ಮನೆ ರೇ, ಹೇಳೋದೆಲ್ಲ ಹೇಳ್ಕೊಟ್ಬಿಟ್ಟು ನಿನ್ನ ಗಂಡಂಗೆ ಇಲ್ಲಿ ಬಂದ್ಬಿಟ್ಟು ನೋಡ್ರೆ ದೊಡ್ಡ ಇದಂತ ಮಾತಾಡ್ತಾ ಇದೀಯ ನೀನು, ಅವರಪ್ಪ ಕಳಿಸಿರೋ ದುಡ್ಡು ಕಣೆ, ಅವ್ರು ಏನಾದರೂ ಮಾಡ್ಕೊತಾರೆ, ನಿಮ್ಗೇನ್ರೆ ಆಗಬೇಕು, ಅವನು ಏನಾದರೂ ಮಾಡ್ಕೊತಾನೆ, ಬಿಸ್ನೆಸ್ ಆದರೂ ಮಾಡ್ತಾನೆ, ಇನ್ನೊಂದಾದರೂ ಮಾಡ್ತಾನೆ, ನಿಮ್ಮಿಬ್ಬರಿಗೆ ಏನ್ರೆ ಆಗಬೇಕು ಅಂತ ಕೇಳಿದಾಗ ಮೀನಾ ಕೋಪ ಮಾಡ್ಕೊಂಡು, ಅತ್ತೆ ಒಂದೇ ಒಂದು ನಿಮಿಷ ಸುಮ್ಮನೆ ರೀ, ಈಗ ನಿಮ್ಮ ದುಡ್ಡು ನಮ್ಮ ದುಡ್ಡು ಅಂತ ಹೇಳ್ತಾ ಇದ್ದೀರಲ್ಲ, ಈಗ ಆ ಮಾವನ ದುಡ್ಡಲ್ಲಿ ನಮಗೂ ಪಾಲಿದೆ, ಇವಾಗ ಮನೋಜ್ ಅವ್ರ ಹತ್ರ ದುಡ್ಡಿದೆಯಲ್ವಾ, ದುಡ್ಡು ಪಾಲು ಕೇಳ್ರಿ, ದುಡ್ಡು ಕಿತ್ಕೊಳ್ರಿ ಅಂತ ಹೇಳಿದಾಗ ದುಡ್ಡು ಕಿತ್ಕೊಳ್ಳಿ ಅಂತ ನಾನು ಹೇಳಲ್ಲ, ದುಡ್ಡು ಕಿತ್ಕೊಳ್ಳಿ ಅಂತ ನಾನು ಒಂದೇ ಒಂದು ಮಾತಂದ್ರೆ ಸೂರ್ಯ ಅವ್ರು ಬಿಡ್ತಾರಾ, ಹೇಳಲ್ಲ ಅತ್ತೆ ನಾನು ದುಡ್ಡು ಕಿತ್ಕೊಳ್ಳಿ ಅಂತ ಮೀನಾ ಜೋರಾಗಿ ಹೇಳಿದಾಗ ಅವಾಗ ಈ ಮಾತನ್ನ ಕೇಳಿಸ್ಕೊಂಡು ಸೂರ್ಯ, ಇದು ಶಬಾಷ್ ಮೀನಾ, ಇದು ಚೆನ್ನಾಗಿರೋ ಮಾತು, ಹೇಳೋ ಕಿತ್ಕೋಬೇಕು ನಿನ್ನ ಹತ್ರ ಇರೋ ದುಡ್ಡು, ನಮ್ಮ ಅಪ್ಪನ ದುಡ್ಡು ಕೊಡೋ ನನಗೆ ಅಂತ ಕೇಳ್ತಾನೆ. ಅವಾಗ ಮನೋಜ, ಏನೋ ಹಿಂಗೆ ಮಾತಾಡ್ತಾ ಇದೀಯ ನೀನು, ಅದು ಅಪ್ಪನ ದುಡ್ಡು ಅಲ್ಲ ಕಣೋ, ಅಪ್ಪನ ದುಡ್ಡು ಇನ್ನೊಬ್ರ ದುಡ್ಡು, ನೀನು ನಮ್ಮ ಅಪ್ಪನ ಹತ್ರ ದುಡ್ಡು ಹೊಡ್ಕೊಂಡು ಹೋಗಿದ್ದು ನಿಜ ತಾನೇ, ಇವಾಗ ನಿನ್ನ ಹತ್ರ ದುಡ್ಡು ಇದೆಯಲ್ಲ ಕೊಡೋ, ನಾನು ಬಿಸ್ನೆಸ್ ಶುರು ಮಾಡ್ತೀನಿ, ನಾನು ಒಂದೆರಡು ಕಾರ್ ತೊಗೊಂಬಂದು ಬಿಡ್ತೀನಿ ಅಂತ ಹೇಳಿದಾಗ ಶಾಂತಿ, ಏನೋ ಏನೋ ಮಾತಾಡ್ತೀಯ ನೀನು ಅಂತ ಹೇಳಿದಾಗ, ಅವ್ರ ಮಾವ ಕಳಿಸಿರೋ ದುಡ್ಡು ಅಂತ ಹೇಳಿದಾಗ, ಯಾಕೆ ನಮ್ಮಪ್ಪನ ದುಡ್ಡು ಬೇಡವಾ, ನಾವು ಕಷ್ಟಪಟ್ಟು ದುಡಿತಾ ಇಲ್ವಾ, ನಮ್ಮ ಅಪ್ಪನ ಒಬ್ಬ ಅಷ್ಟು ದುಡ್ಡು ತೊಗೊಂಡೋಗಿ ಇವನೊಬ್ಬನೇ ಬಡ್ದು ಬಾಯಿಗೆ ಹಾಕೊಂಡಿದ್ದ, ನೀವು ಕೇಳೋದ್ರಲ್ಲಿ ಏನು ತಪ್ಪಿದೆ ಮೀನಾ, ಕೇಳ್ತೀನಿ ಬಿಡೆ, ದುಡ್ಡು ಈಸ್ಕೋತೀನಿ ಬಿಡಿ ಅಂತ ಹೇಳಿದಾಗ ಶಾಂತಿ, ಏನೇ ಆಗಲಿ ಹಚ್ಚಿಟ್ಕೊಡ್ತಾ ಇದ್ದೀನಿ ಅಂದರೆ, ಹಚ್ಚಿಟ್ಕೊಡ್ತಾ ಇಲ್ಲ ಅತ್ತೆ, ಇರೋದನ್ನೇ ಹೇಳ್ತಾ ಇರೋದು. ನಮಗೂ ಅದ್ರಲ್ಲಿ ದುಡ್ಡು ಪಾಲು ಬರಬೇಕಲ್ವ ಅತ್ತೆ, 27 ಲಕ್ಷ ದುಡ್ಡೇನು ಸುಮ್ಮನೆ ಬರೋದಿಲ್ವಲ್ಲ, ಕೊಡಲಿ ಬಿಡಿ ಅತ್ತೆ, ಅವ್ರ ಮಾವನ ಹತ್ರ ಇನ್ನೊಂದು ಸ್ವಲ್ಪ ದುಡ್ಡು ಬೇಕಾದ್ರೆ ಈಸ್ಕೋತಾರೆ ಬಿಡು ಅಂತ ರೋಹಿಣಿ ನೋಡ್ಕೊಂಡು ಹೇಳಿದಾಗ ರೋಹಿಣಿ ಮನೋಜ್ ಅಂತೂ ಮುಖ ಮುಖ ನೋಡ್ಕೊತಾರೆ. ಅವಾಗ ರಂಗನಾಥ್ ಅಲ್ಲಿಗೆ ಅಲ್ಲೇ ಇದ್ದು ರಂಗನಾಥ್ ಕೂಡ ನಕ್ಕೊಂಡು ಶಾಂತಿ ನೋಡ್ತಾಳೆ. ಅವಾಗ ಶಾಂತಿ ತಲೆ ತಗ್ಗಿಸ್ಕೊಂಡು ನಿಂತ್ಕೊತಾಳೆ. ಅವಾಗ ಮೀನಾ ಇಟ್ಕೊಂಡು, ಅತ್ತೆ ನಾನು ಆ ಮಾತು ಹೇಳೋದು ಎಷ್ಟೊತ್ತತ್ತೆ, ಆದರೆ ನನಗೆ ಆ ಥರ ಬುದ್ಧಿ ಇಲ್ಲ, ನಮ್ಮ ಮಾವನ ದುಡ್ಡು ಯಾವತ್ತಿದ್ರು ನಮಗೆ ಬಂದೇ ಬರುತ್ತೆ ಅನ್ನೋ ನಂಬಿಕೆ ಇದೆ, ಅದಕ್ಕೆ ಮುಂಚೆ ನನ್ನ ಗಂಡನ ಶಕ್ತಿ ಮೇಲೆ ನನ್ನ ನಂಬಿಕೆ ಇದೆ, ಇನ್ನೊಬ್ರು ದುಡ್ಡಲ್ಲಿ ನಾವು ಬದುಕಬೇಕು ಅನ್ನೋದು ಏನಿಲ್ಲ ಬಿಡಿ ಅತ್ತೆ ಅಂತ ಹೇಳಿದಾಗ ಶಾಂತಿ ತಲೆ ತಗ್ಗಿಸ್ತಾಳೆ. ಅಲ್ಲಿಂದ ರೋಹಿಣಿ ಮತ್ತು ಮನೋಜ್ ಹೊರಟೋಗ್ತಾರೆ. ಇಲ್ಲಿಗೆ ವಿಡಿಯೋ ಸಂಚಿಕೆ ಮುಕ್ತಾಯ ಆಗುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you.